ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಿಡ್ಡ ಆದಿ ಲೋಕೇಶ್. chitraloka ಚಾನೆಲ್ನ ಏನಕ್ಕೆ ನೋಡ್ಬೇಕು ಅಂದ್ರೆ, ತುಂಬಾ ಇನ್ ಡೀಪ್ ಆಗಿ ಜನಕ್ಕೆ ಹತ್ರವಾಗಿ ಅವರು ಎಷ್ಟು ವಿಷಯ ಇದೆ ಅಷ್ಟು ವಿಷಯನ ಡೀಟೇಲ್ ಆಗಿ ತಿಳಿಸುವಂತ ಏಕೈಕ ಚಾನೆಲ್ ಅಂದ್ರೆ ನಮ್ಮ chitraloka. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಆ chitraloka ಚಾನೆಲ್ನ ಏನಕ್ಕೆ ನೋಡ್ಬೇಕು ಅಂದ್ರೆ, ನೀವು ಯಾವುದೇ ಇಂಟರ್ವ್ಯೂ ನೀವು ಈ ಚಿತ್ರಲೋಕದಲ್ಲಿ ನೋಡಿದಾಗ ನಿಮಗೆ ಅನ್ಸೆನ್ಸರ್ಡ್ ಆಗಿ ನಿಮಗೆ ಸಿಗುತ್ತೆ. ಯಾಕೆಂದ್ರೆ ಎಲ್ಲ ಸತ್ಯಗಳು ಓಪನ್ ಆಗಿ ಬಿಚ್ಚಿ ಇಟ್ ನೀಟಾಗಿ ತೋರಿಸ್ತಾರೆ. ಆಮೇಲೆ ತುಂಬ ಇನ್ ಡೀಪ್ ಆಗಿ ಜನಕ್ಕೆ ಹತ್ರವಾಗಿ ಅವರು ಎಷ್ಟು ವಿಷಯ ಇದೆ ಅಷ್ಟು ವಿಷಯನ ಡೀಟೇಲ್ ಆಗಿ ತಿಳಿಸುವಂಥ ಏಕೈಕ ಚಾನೆಲ್ ಅಂದರೆ ನಮ್ಮ chitraloka. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನನ್ನ ಇಂಟರ್ವ್ಯೂ ತುಂಬ ತುಂಬ ಚೆನ್ನಾಗಿತ್ತು. ತುಂಬ ನನಗನ್ಸುತ್ತೆ ನಾನೆಲ್ಲ ತುಂಬ ರೂಡಾಗಿ ಮಾತಾಡ್ಬಿಟ್ನೋ ಅಥವಾ ತುಂಬ ಓಪನ್ ತುಂಬ ಓಪನ್ ಆಗಿ ಮಾತಾಡಿದೆ. ಬಟ್ ಆ್ಯಕ್ಚುಲಿ ಓಪನ್ ಆಗಿ ಮಾತಾಡಬೇಕಾಗತ್ತೆ, ಸತ್ಯನ ಸತ್ಯವಾಗಿ ಹೇಳಬೇಕಾಗತ್ತೆ. ಸೊ ಹಾಗಾಗಿ ನನ್ನ ಅರಿವು, ನನ್ನ ಸತ್ಯ ಏನಿದೆ ಅದನ್ನು ನಾನು ಮುಚ್ಚುಮರೆ ಇಲ್ಲದೆ ಸತ್ಯನ ಸತ್ಯವಾಗಿ ಹೇಳಿದ್ದೀನಿ. ಸೊ ಇಂಟರ್ವ್ಯೂ ತುಂಬ ಚೆನ್ನಾಗಿತ್ತು. ತುಂಬ thanks Veeresh sir. ನೀವು ನನ್ನ ಇಂಡಸ್ಟ್ರಿ ಬರೋಕ್ಕಿಂತ ಮುಂಚೆಯಿಂದ, ನಮ್ಮ ತಂದೆ ಕಾಲದಿಂದ ನನ್ನ ಚಿರಪರಿಚಿತರು. ನನಗೆ ನೀವು ಅಣ್ಣ ಸ್ಥಾನ, ತಂದೆ ಸ್ಥಾನ ಎಲ್ಲ ಕೊಟ್ಟಿದ್ದೀರಿ. ನಿಮ್ಮ ಆಶೀರ್ವಾದ ಯಾವಾಗಲೂ ನನ್ನ ಮೇಲೆ ಇರಲಿ. ನಾನೊಬ್ಬನೇ ಅಲ್ಲ, ಈ ಥರ ತುಂಬ ಜನ ಕಲಾವಿದರಿದ್ದಾರೆ, ತುಂಬ ನೊಂದಿರೋ ಕಲಾವಿದರಿದ್ದಾರೆ, ಬೆಳೀತಾರ ಕಲಾವಿದರು ಇನ್ನೂ ಇದ್ದಾರೆ. ಅವನ್ನೆಲ್ಲ ಬೆಳೆಸಿ ಹರಿಸಿ ಅವ್ರಿಗೆಲ್ಲ ಪ್ರೋತ್ಸಾಹ ಕೊಡಿ. ನಿಮ್ಮ ಪ್ಲ್ಯಾಟ್ಫಾರ್ಮಿಂದ ಒಳ್ಳೊಳ್ಳೆ ಪ್ರತಿಭೆಗಳನ್ನ ಪರಿಚಯ ಮಾಡಿಸಿ ಕನ್ನಡ ಚಿತ್ರರಂಗನ ಮೇಲೆತ್ತಿ ಇನ್ನು ಅಂತ ಕೇಳ್ಕೊಂತೀವಿ ಸರ್. Thank you.